ನಾಳೆ ಬರ್ತಾರೆ. ನಾವು ಅವರನ್ನ ಕೂರಿಸಿಕೊಂಡು ನಮ್ಮ ಆಹ್ವಾನಗಳೇನಿದೆ
ಸುವರ್ಣ ಕರ್ನಾಟಕ ಗುತ್ತಿಗೆದಾರರ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೆಜೆಎಂ ಕಾಮಗಾರಿ ಹಣ ಬಿಡುಗಡೆ ಮಾಡಲೇಬೇಕು. ಜೆಜೆಎಂ ಕಾಮಗಾರಿ ಬಿಡುಗಡೆ ಹಣ ಮಾಡಲೇಬೇಕು. ನೀರಾವರಿ ಹಣ ಬಿಡುಗಡೆ ಮಾಡಲೇಬೇಕು, ಮಾಡಲೇಬೇಕು. ಪಿಡಬ್ಲ್ಯೂಡಿಯಲ್ಲಿದ್ದಂತ ಹಣ ಪಾವತಿ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಸುವರ್ಣ ಕರ್ನಾಟಕ ಗುತ್ತಿಗೆದಾರರ ಸಂಘಕ್ಕೆ ಒಂದೇ ಒಂದೇ.
ಸುವರ್ಣ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಜೋಗಿ ಜೆ ಜಯಪ್ಪ. ಇವತ್ತು ರಾಜ್ಯಾದ್ಯಂತ ಗುತ್ತಿಗೆದಾರರು ಸಮಸ್ಯೆ ಕೇಳ್ಕೊಳ್ಳಿಕ್ಕೆ ಇವತ್ತು ನಾವು ಈ ಹಿಂದೆ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದೀವಿ. ಏನು ಜೆಜೆಎಂ ಹಣ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ 50-50 ಅನುಪಾತದಲ್ಲಿ ನಾವು ಕೆಲಸವನ್ನು ಮಾಡಿದ್ದೀವಿ. 2024, 25, 26ನೇ ಸಾಲಿ ನಮಗಿನ್ನೂ ದುಡ್ಡು ಬಿಡುಗಡೆ ಆಗಿಲ್ಲ. ಈ ಹಿಂದೆ ಒಬ್ಬ ಕಂಟ್ರಾಕ್ಟ್ದಾರು ಹಣ ಬಿಡುಗಡೆ ಆಗದಿದ್ದ ವಿಷ ಕುಡಿದು ಸತ್ತಿದ್ದಾರೆ. ಇವತ್ತು ಬಂದಂಥ ಎಲ್ಲ ಗುತ್ತಿಗೆದಾರರು ಕೂಡ ಇವತ್ತು ಸಂಕಷ್ಟದಲ್ಲೇ ಇದ್ದಾರೆ. ಇವತ್ತು ಇರ್ತಕ್ಕಂಥ ಪ್ರೈವೇಟ್ ಫೈನಾನ್ಸ್ನಲ್ಲೂ ಕೂಡ ಸಾಲ ಮಾಡಿ ಇವತ್ತು ಕೆಲಸ ಮಾಡಿದ್ದಾರೆ. ಇವತ್ತು ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ. ಇಲ್ಲ, ನಾವು ಮಾಡಿದಂಥ ಕಾಮಗಾರಿ ಬಿಲ್ಲನ್ನು ಕೊಡಿ, ಇಲ್ಲ ನಮಗೆ ದಯಾಮರಣವನ್ನು ಘೋಷಣೆ ಮಾಡಿಬಿಡಿ, ನಾವ್ಯಾರೂ ಇರಲ್ಲ. ಸುಮ್ಮನೆ ಯಾಕೆ ನಾವು ಇನ್ನೊಬ್ಬರ ಸರ್ಕಾರಕ್ಕೆ ಇಷ್ಟೊಂದು ಭಿಕ್ಷೆ ಬೇಡಬೇಕಾ? ನಾವು ಕೆಲಸ ಮಾಡಿಲ್ವಾ? ಮನೆ ಮನೆ ಗಂಗೆ ನೀರು ಇವತ್ತು ಶುದ್ಧ ಕುಡಿಯೋ ನೀರಿನ ಜನಗಳು ಕುಡಿತಾ ಇಲ್ವಾ? ನಿಮ್ಮ ಕೆಲಸ ನಾವು ಮಾಡಿದ ಮೇಲೆ ನಮ್ಮ ದುಡ್ಡನ್ನು ಬಿಡುಗಡೆ ಮಾಡಲಿಕ್ಕೆ ನಿಮ್ಗೆ ಯಾಕೆ ಇಷ್ಟು ಕೋಪ ನಮ್ಮ ಗುತ್ತಿಗೆದಾರರ ಮೇಲೆ? ಈ ಹಿಂದೆ ಸರ್ಕಾರ ಬರಲಿಕ್ಕೆ ಗುತ್ತಿಗೆದಾರರೇ ಕಾರಣ ಅನ್ನೋದನ್ನ ನೀವು ಮರಿಬಾರ್ದು. ಯಾಕೆಂದರೆ ಮುಖ್ಯಮಂತ್ರಿಗಳು ಇವತ್ತು ತಿಳಿದಂಥವ್ರು ತಾವು ಗುತ್ತಿಗೆದಾರರ ಹಣವನ್ನು ಇವತ್ತು ಬಿಡುಗಡೆ ಮಾಡಿ ಅವರ ಕಷ್ಟಕ್ಕೆ ಆಗಿ ನೀವು ಪುಣ್ಯವನ್ನು ಕಟ್ಕೊಳ್ರಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟು ಪ್ರಧಾನಮಂತ್ರಿಗೂ ಕೂಡ ಅವರಿಗೂ ಕೂಡ ನಾವು ಮನವಿಯನ್ನು ಈ ಹಿಂದೆ ಸಲ್ಲಿಸಿದ್ದೀವಿ. ಈಗೂ ಕೂಡ ಮನವಿಯನ್ನು ಸಲ್ಲಿಸಲಿದ್ದೇವೆ, ಮುಖ್ಯಮಂತ್ರಿಗಳಿಗೂ ಸಲ್ಲಿಸಲಿದ್ದೇವೆ. ತಾವು ಈ ಒಂದು ಮನವಿಗೆ ಹೋಗೊಟ್ಟು ಈ ಹಣವನ್ನು ತಾವು ಬಿಡುಗಡೆ ಮಾಡಬೇಕು. ಹಲವಾರು ಸಮಸ್ಯೆಗಳಿದ್ದಾವೆ ಈ ಗುತ್ತಿಗೆದಾರರು. ಆ ಮನವಿಯಲ್ಲಿ ನಾವು ಎಲ್ಲದನ್ನು ಕೂಡ ಪಾಯಿಂಟ್ ಔಟ್ ಮಾಡಿದ್ದೇವೆ. ತಾವು ಮನವಿಯನ್ನು ತಮಗೂ ಕೂಡ ಕೊಡ್ತೇವೆ. ತಮ್ಮ ಮೂಲಕ ಬೇಡ್ಕೊಳ್ಳೋದಿಷ್ಟೇ, ಗುತ್ತಿಗೆದಾರರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ತಮ್ಮ ಮುಖಾಂತರ ನಾವು ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀವಿ.
ಸುವರ್ಣ ಕರ್ನಾಟಕ ಗುತ್ತಿಗೆ ಸಂಘಕ್ಕೆ.
ಕಾರ್ಯ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಜಯಪ್ಪ ಸಾಹೇಬ್ರೆ ನಮಸ್ಕಾರ. ಈ ನಮ್ಮ ಕರೆ, ನಮ್ಮ JJM contract ಗುತ್ತಿಗೆದಾರರ ಕರೆಗೆ ಓ ಕೊಟ್ಟು ಬಂದಿದ್ದರಿಂದ ಅವರಿಗೆ ತುಂಬ thanks. ಇಲ್ಲಿ ನಮ್ಮ ಕಾಂಟ್ರಾಕ್ಟರ್ಗೆ 8 ತಿಂಗಳ ತೆಗೆದು ಇವತ್ತಿಗೂ ಒಂದು ಪೇಮೆಂಟ್ ಆಗಿಲ್ಲ. ಆಮೇಲೆ ಅಲ್ಲಿ EOT problem ಇದೆ. ಆಮೇಲೆ ಅಲ್ಲಿ ERL work slip problem ಇದೆ. ಪೇಮೆಂಟ್ ಅಂತೂ 8 ತಿಂಗಳಾಯ್ತು ಆಗ್ತಾಯಿಲ್ಲ. ಆಮೇಲೆ ಅಲ್ಲಿ ಲೋಕಲ್ ಬಾಡಿಯೆಲ್ಲ ಫೈನಲ್ ವರ್ಕ್ಗಳು ಕಂಪ್ಲೀಷನ್ ಆದರೂ ಕಂಪ್ಲೀಟ್ ಮಾಡ್ತಾ ಇಲ್ಲ ಆಫೀಸರ್ಸು. ಆಮೇಲೆ ನಮ್ಮ 10% ವಂತಿಗೆ ಹಣ ಇಟ್ಕೊಂಡು ಕೂತಿದ್ದಾರೆ. ಇದಂತೂ ಎರಡೆರಡು ವರ್ಷ, 3 ವರ್ಷ ಆಯಿತು. ನಮ್ಮ ಬ್ಯಾಚ್ 1, ಬ್ಯಾಚ್ 2ದು ಭಾಳಷ್ಟು ಪ್ರಾಬ್ಲಮ್ ಇದೆ ಟೆಂಡರ್ಸ್ನಲ್ಲಿ. ಆ ವರ್ಕ್ಗಳನ್ನು ಕ್ಲಿಯರ್ ಮಾಡಿಕೊಟ್ಟು ನಮಗೇನಂದ್ರೆ ಪೇಮೆಂಟ್ ಆದಷ್ಟು ಜಲ್ದಿ ಮಾಡಿಕೊಟ್ರೆ ತುಂಬ ಕೃತಜ್ಞತೆ ಸರ್ಕಾರಕ್ಕೆ ಹೇಳೋ ಬಯಸ್ತೀನಿ. ಇಲ್ಲೇನೇ ಭಾಳ ಜನ ಕಾಂಟ್ರಾಕ್ಟ್ ಗುತ್ತಿಗೆದಾರ ತೊಂದರೆಯಲ್ಲಿ ಇಕ್ಕಟ್ಟಿನಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಇಷ್ಟೇ ಹೇಳಿ ನನ್ನ ಇದರಿಂದ ನಾನು ಗುಲ್ಬರ್ಗ ಕಾಂಟ್ರಾಕ್ಟ್ ಗುತ್ತಿಗೆ ಸಹ JJM ಗುತ್ತಿಗೆದಾರರ ಕಡೆಯಿಂದ ಬಂದೀವಿ ನಾವೆಲ್ಲರೂ ಇಲ್ಲಿ. ಇಲ್ಲಿ ಹಾಗೆ ಬೇರೆ ಯಾದಗಿರಿ ತಾಲೂಕದವರು ಬಂದಿದ್ದಾರೆ, ಹಾಗೆ ಬೀದರ್ನವರು ಬಂದಿದ್ದಾರೆ ನಮ್ಮ ಸಂಘಟ. ಇಲ್ಲಿ ಯಾದಗಿರಿದವರು ಇದ್ದಾರೆ, ಸ್ವಲ್ಪ ಮಾತಾಡಿ.
ಸುವರ್ಣ ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇವೆ. JJM work ಕಾಮಗಾರಿ ಮುಕ್ತಾಯ ಆಗಿದೆ. 8 ತಿಂಗಳಿಂದ ಪೇಮೆಂಟ್ ಇಲ್ಲ. ಸರ್ಕಾರ ಎಲ್ಲ ಗ್ಯಾರಂಟಿ ಕೊಟ್ಟದ, ಗುತ್ತಿಗೆದಾರಿಗೊಂದು ಮರಣಾಂತಕ ಗ್ಯಾರಂಟಿ ಕೊಟ್ಟು ಬಿಡು ಅಂತ ಹೇಳ್ರಿ. ಗುತ್ತಿಗೆದಾರರಿಂದ ಸರ್ಕಾರ ಬಂದದ್ದು. ಬೇರೆ BJP ಸರ್ಕಾರ ಇದ್ದಾಗ BJP ಸರ್ಕಾರದ ವಿರುದ್ಧ 40% ಅಂತ ಮಾಡಿತ್ತು. ಇದು ಯಾವ ಪರ್ಸೆಂಟ್ ಗುತ್ತಿಗೆದಾರಿಗೆ ಹಣ ಇಲ್ಲದೆ ಇದ್ದದ್ದು? ಇವತ್ತು ಪರಿಸ್ಥಿತಿ ಏನಾಗ್ಯದ ಅಂದ್ರೆ, ಗುತ್ತಿಗೆದಾರರು ಎಲ್ಲ ಗ್ಯಾರಂಟಿ ಕೊಟ್ರಿ, ಗುತ್ತಿಗೆದಾರಿಗೊಂದು ಮರಣಾಂತಕ ಗ್ಯಾರಂಟಿ ಕೊಡ್ರಿ. ನಾ ಎರಡನೇ ಸಲ ಈಗ ಸರ್ಕಾರದ ಮನವಿ ಸಲ್ಲಿಸೋದು. ಇನ್ನುವರೆಗೆ 8 ತಿಂಗಳಿಂದ ಗ್ಯಾರಂಟಿ ಇಲ್ಲ ಅಂದ್ರೆ ಎಲ್ಲರೂ ಇಲ್ಲಿ ಯಾರು 100 ಕೋಟಿಗೆ ಭಾಳ ಅಂತ ಕಾಂಟ್ರಾಕ್ಟ್ ಇಲ್ಲ. 10 ಕೋಟಿ ಒಳಗಡೆ ಇದ್ದರು, 4 ಕೋಟಿ ಒಳಗಡೆ ಇದ್ದರು ಇದ್ದೀವಿ. ಸಾಲ ಸೂಲ ಮಾಡಿ ಬಂದು ಎಷ್ಟು ಹೈರಾಣದಾಗಿದ್ದೀವಿ. ಇದೇ ನಮ್ಮಂಥ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು ಅಡಗಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಸಾಲದ ಬಾಧೆ ತಾಳದೆ. ಅದರಂತೆ ಆ ಪರಿಸ್ಥಿತಿ ಯಾರಿಗೆ ಬರಬಾರ್ದಂತ ಹೇಳಿ ತಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀವಿ ಅಷ್ಟೇ.
ಇವತ್ತು ಫ್ರೀಡಮ್ ಪಾರ್ಕಿದಲ್ಲಿ ಗುತ್ತಿಗೆದಾರರು ಇಷ್ಟು ಜನ ನಾವು ಕಲ್ತೀವಂದ್ರೆ JJM ಕಾಮಗಾರಿಗಳು ಆಗಿಲ್ಲ. ಅದೇನೋ 10%, 5% ಉಳಿದದ್ದು ನಮ್ಮ ಹಣ ಪಾವತಿಸಬೇಕು ಒಂದು. ಇನ್ನೊಂದು ತುಮಕೂರು ಡಿವಿಷನ್ದಲ್ಲಿ ಏನಾಗಿದೆ ಅಂದ್ರೆ, ಒಂದು ದೇವಸ್ಥಾನದಲ್ಲಿ ಹೆಂಗೆ ಭಿಕ್ಷುಕರು ಇರ್ತಾರ, ಆ ಥರ ತುಮಕೂರು ಡಿವಿಷನ್ದಲ್ಲಿ ಆಫೀಸರೇ ಭಿಕ್ಷಕರ ಥರ ಆಗಿದ್ದಾರೆ ಅಲ್ಲಿ. ಅಂದ್ರೆ ಅಲ್ಲಿ ತುಮಕೂರು ಡಿವಿಷನ್ದಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಮತ್ತು ಒಂದು ಪ್ಯೂನ್ ಹಿಡಿದು ಡಬಲ್ ಈ ಥರ ಕಮಿಷನ್ ಕೊಡೋದು ಅವಕಾಶ ಇಲ್ಲ. ನಾವು ಮನುಷ್ಯನಿಂದ ಏನು ಕೊಡಬೇಕನ್ನೋ ಲೆಕ್ಕಾಚಾರಕ್ಕೆ ಕೊಟ್ಟಿರ್ತೀವಿ. ಅವರು ಪರ್ಸೆಂಟೇಜು ಅದು ಇದು ಕೇಳೋದು ಅವಕಾಶನೇ ಇಲ್ಲ. ಇದ್ರದ್ದು ಸಂಬಂಧಪಟ್ಟ ಆಫೀಸರ್ಗೂ ಮತ್ತು ಸಚಿವಗೂ ಪ್ರಿಯಾಂಕ್ ಖರ್ಗೆಗೆ ಇದು ತಲುಪಬೇಕು. ಒಂದು ತುಮಕೂರು ಡಿವಿಷನ್ದಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಅದ್ರ ಬಗ್ಗೆ ಗಮನಕ್ಕೇ ಇಲ್ಲ. ಮತ್ತು ತುಮಕೂರು ಡಿವಿಷನ್ದಲ್ಲಿ ಶಿವ ಅವರು ಸ್ಟ್ರಾಂಗಾರ ಅಂದ ಮ್ಯಾಗ JJM ಕಾಮಗಾರಿಗಳು ಆದ್ರನ್ನ ಮತ್ತು ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ PDOಗಳು ನಮ್ಗೆ ಗೋಳಾಡಿಸ್ತಾರೆ. ಎದಕ್ಕೆ ಗೋಳಾಡಿಸ್ತಾರೆ? 1% ಕೊಡಿ, 2% ಕೊಡಿ, 3% ಕೊಡಿ ಅಂತಾರೆ. ಹಾಂ, ಅದೇನು ರೂಲ್ಸ್ ಇದೆನಾ? ರೂಲ್ಸೇ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಸಾಬ್ರವರು ಗಮನಕ್ಕೂ ತರಬೇಕು. ಮತ್ತು ತುಮಕೂರು ಸಚಿವ ಆದ ಗೃಹ ಸಚಿವ ಜಿ ಪರಮೇಶ್ ಸಾಬ್ರಿಗಿನ ಗಮನಕ್ಕೂ ಬರಬೇಕು. ಮತ್ತು ಅಲ್ಲಿರೋದು ಶಿವ ಸರ್ ಅವ್ರಿಗಿನ ಗಮನಕ್ಕೆ ಬಂದು ಅಲ್ಲಿ ಏನಾದ PDOಗಳಿಗೆ ಗಮನಕ್ಕೆ ತಂದು ಅವ್ರಿಗೇನು ಇಮ್ಡಿಯೇಟ್ಲಿ ಗುತ್ತಿಗೆದಾರರಿಗೆ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ನಾವು ನೇಣು ಹಾಕ್ಯಂತೀವಿ, ಇಲ್ಲ ಎಣ್ಣೆ ಕುಡ್ದನ ಸಾಯ್ತೀವಂತ ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಹೇಳ್ತೀವಿ. ಮತ್ತು ಇನ್ನೊಂದು ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಹೇಳೋದು, RDPRದಾಗ 2023-24ನೇ ಸಾಲಿನಲ್ಲಿ ಕೆಲಸಗಳು ಕಾಮಗಾರಿಗಳಾಗ್ಯಾವ, ಅದ್ರ ಬಗ್ಗೆನೇ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಗುತ್ತಿಗೆದಾರರು ಏನಾಗ್ಯದ ಅಂದ್ರೆ ಸಣ್ಣ ಪುಟ್ಟ ಎಲಿಜಿಬಲ್ ಆಗ್ಬೇಕಾದ್ರೆ ನಾವು ಏನು ಮಾಡ್ಬೇಕು? ಯುವಕರು ಇವಿ, ಯುವಕರು ಮುಂದೆ ಬರ್ಬೇಕಂದ್ರೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತ ಆಗಿ ನಾನು ಮನ್ಸಿಗೆ ಭಾಳ ನೋವು ಮಾಡ್ಕೊಂಡಿನಿ. ಪ್ರಿಯಾಂಕ್ ಖರ್ಗೆ ಸಾಬ್ರೆ, ನಿಮ್ಮ ಬಗ್ಗೆ ನಮ್ಗೆ ಅಭಿಪ್ರಾಯ ಇದೆ. ನಮ್ಮ ಕೆಲಸಗಳು ಮಾಡಿಲ್ಲ, ಬಿಲ್ ಮಾಡಿಲ್ಲ. ಬಿಲ್ ಮಾಡ್ಲಾರ ಸಲಕ್ಕೆ ಇವತ್ತು ಯಾದಗಿರಿ ಡಿಸ್ಟಿಕ್ದಾಗ ಒಬ್ಬ ಕಾಂಟ್ರಾಕ್ಟರ್ ಸತ್ತನ, ಅವನ ಪರಿಹಾರ ನೀವು ಕೊಡಬೇಕು. 25 ಲಕ್ಷ ಅನುದಾನ ಅವ್ರ ಮನೆಗೆ ಬಿಡುಗಡೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಮನೆ ಪೂರ್ವಕವಾಗಿ ನಾನು ಹೇಳ್ಕೊಂತೀನಿ. ಜೈ ಭೀಮ್. ನಮ್ಮ ಹೆಸರು ಮಲ್ಲಿಕಾರ್ಜುನ, ಯಾದಗಿರಿ.